ಕರೆಕ್ಟಾಗಿ ಮಾಡಿ.
ನಿಮ್ ಮೊಬೈಲ್ ಕೊಡಿ.
ಗೌರವ ಸನ್ಮಾನ ಗಾನ ಗಂಧರ್ವ ಲೋಕದ ವತಿಯಿಂದ ಶ್ರೀಯುತ ಚಂದ್ರಶೇಖರ್ ಅವರಿಗೆ.
ಕಳಿಸ್ತೀನಿ ಬಿಡಿ.
ಸರ್, ತಾವು ಬೆಳಿಗ್ಗೆಯಿಂದ ನಮ್ಮ ಜೊತೆಯಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನ ಕಳೆದಿದ್ದೀರಾ.
ಒಂದು ನಿಮಿಷ ಹಂಗೆ ಇರಪ್ಪ,
ನಮ್ಮ ಜೊತೆಗೂಡಿ ಸಾಕಷ್ಟು ಹಾಡುಗಳನ್ನ ಹಾಡಿದ್ದೀರಾ, ಕೇಳಿದ್ದೀರಾ, ಕೇಳಿಸಿದ್ದೀರಾ.
ಹಂಗೆ ಇರಿ.
ನೀವು ಕೂಡ ಒಬ್ಬ ಅದ್ಭುತ ಗಾಯಕರು ಅನ್ನೋದರಲ್ಲಿ ಯಾವುದೇ ಥರದ ಸಂಶಯ ಇಲ್ಲ, ಅನುಮಾನ ಇಲ್ಲ. ಅದನ್ನು ನೀವು ಇಲ್ಲಿ ಅಭಿವ್ಯಕ್ತಪಡಿಸಿದ್ದೀರಾ.
ಹಾಂ, ನಿಂತ್ಕೊಳ್ಳಿ ಕಮಲಮ್ಮ,
ಮತ್ತೊಮ್ಮೆ ಮುಗ್ದೊಮ್ಮೆ ಹೀಗೆ ಸಿಗ್ತಾ ಇರಿ, ಜೊತೆ ಜೊತೆ ಸೇರಿ ಹಾಡ್ತಾ ಇರೋಣ, ಖುಷಿ ಖುಷಿಯಾಗಿರೋಣ.
ಪಕ್ಕದಲ್ಲಿ ನಿಂತ್ಕೊಳ್ಳಿ
ಸಂಗೀತವೇ ಸಮಾಧಾನ, ಸಂಗೀತವೇ ಸಂತೋಷ. ಸಮಾಧಾನಕ್ಕೂ ಸಂತೋಷಕ್ಕೂ ಸಂಗೀತವೇ ಬಹುಮುಖ್ಯ.
ಸರ್, ನೀವು ನಿಂತ್ಕೊಳ್ಳಿ ಒಂದು ಫೋಟೋ.
ನಾನೆಲ್ಲ ಇದು ಶ್ವೇತಾ ಮೇಡಮ್ ನಿಲ್ಸೋಣ, ಬನ್ನಿ madam, please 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 please.
ಇರಲಿ ಇರಲಿ, ಹಾಂ
ಅವ್ರ ಕ್ಯಾಮ್ರಾ ಅವ್ರಿಗೆ ಕೊಟ್ಬಿಡಿ.
ನಿಂತ್ಕೊಳ್ಳಿ.
ನೀವು ಸೆಂಟರ್ ಆಫ್ ಅಟ್ರಾಕ್ಷನ್, ನೀವು ಇಲ್ಲದೆ ಇದ್ರೆ ಹೇಗೆ?
ಒಂದು ಎರಡು ಇಬ್ಬರು ಮೂರು ಜನ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ.
ನಿಂತ್ಕೊಳ್ಳಿ.
ಸರ್ ತಾವು ಹೋಗಿ ಸರ್, ಸರ್ ಹೋಗಿ ಸರ್ ಪ್ಲೀಸ್
ಹಾಂ, ಅವ್ರ ಹಿಂದೆ ನಿಂತ್ಕೊಳ್ಳಿ ನೀವು.
ಸರ್ ಬನ್ನಿ.
ಶಿವಕುಮಾರ್ ಸರ್ ಬನ್ನಿ.
ಬನ್ನಿ. ಒಂದು ನಾಲ್ಕೈದು ಜನ ಇದ್ರೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ.
ಹೌದೌದು, ಅವ್ರ ಫೋಟೋ ಬೇರೆ ಕಡೆ ತೋರಿಸ್ಬೇಕು ಅವರು. ಹಾಂ,
ಓಕೆ, ಈ ಕಡೆ ನೋಡಿ ಎಲ್ಲ.
ಬರೋಕ್ಕಾಗದಿರೋಷ್ಟು ಒಂದು ಅಭಿಮಾನ ಅಂದ್ರೆ ಇಟ್ಕೊಳ್ಳಿ.
ಓಕೆ ಸರ್, thank you. ನಾನು ಕಳಿಸ್ತೀನಪ್ಪ ನಿಮಗೆ.
ಇವರು ಎಷ್ಟು ಮುದ್ದೆ ಅಂದ್ರೆ ಅಷ್ಟು ಮುದ್ದೆ, ಗೊತ್ತಾಯ್ತಾ? ಮುದ್ದೆ.
ಯಾವ ಮುದ್ದೆ? ರಾಗಿ ಮುದ್ದೆ.